ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಶುಕ್ರವಾರದ ದಿನ ಯಾವ ಸಮಯದಲ್ಲಿ ಮತ್ತು ಯಾವ ಪ್ರಕಾರದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಶುಕ್ರವಾರ ಅಂದರೆ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾದಂತಹ ದಿನ. ಲಕ್ಷ್ಮೀ ದೇವಿಗೆ ಶೀಘ್ರವಾಗಿ ಪ್ರಸನ್ನ ಮಾಡ್ಕೊಳ್ಬೇಕೆಂದ್ರೆ ಯಾವುದಾದ್ರೂ ಒಂದು ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಪ್ರತ್ಯೇಕವಾಗಿ ಪೂಜಿಸಬೇಕು. ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗಬೇಕಂದ್ರೆ ಲಕ್ಷ್ಮಿಯ ಅನುಗ್ರಹ ತಪ್ಪದೇ ಇರಬೇಕು. ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷ ತುಂಬಿ ತುಳುಕುತ್ತದೆ. ನಿಮ್ಮ ಮನೆಯಲ್ಲಿ ಐಶ್ವರ್ಯ 2 ಪಟ್ಟು ಹೆಚ್ಚಾಗುತ್ತದೆ. ನಿಮ್ಮ ಆಸ್ತಿಗಳು ಕೂಡ ಹೆಚ್ಚಾಗುತ್ತದೆ. ಆದ್ದರಿಂದ ಒಂದು ಶುಕ್ರವಾರವಾದರೂ ಸರಿ ನೀವು ಬೇಡದ ಬೇಡಿಕೆಗಳು ಈಡೇರಿಸಿಕೊಳ್ಬೇಕಂದ್ರೆ ಈ ವಿಧವಾಗಿ ನೀವು ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಗಮನಿಸ್ತೀರ. ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಹೇಗೆ ಪೂಜಿಸಬೇಕು, ಅನುಸರಿಸಬೇಕಾದ ವಿಧಿವಿಧಾನಗಳಾವುವು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಶುಕ್ರವಾರದ ದಿನ ಸ್ತ್ರೀಯರು ಬ್ರಾಹ್ಮಿ ಮುಹೂರ್ತದಲ್ಲಿ ದೇವಿಯನ್ನು ಪೂಜಿಸಬೇಕು. ಬ್ರಹ್ಮ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಯನ್ನು ಪೂಜಿಸಲು ಸಾಧ್ಯವಾಗದವರು ಬೆಳಗ್ಗೆ 9 ಗಂಟೆಯ ಒಳಗೆ ಮನೆಯಲ್ಲಿ ಪೂಜೆ ಮಾಡಿಕೊಳ್ಬೇಕು. ಮೊದಲು ಮನೆಯನ್ನು ಶುಭ್ರಗೊಳಿಸ್ಕೊಂಡು ಸ್ತ್ರೀಯರು ತಲೆ ಸ್ನಾನ ಮಾಡಿಕೊಂಡು ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಿಕೊಳ್ಬೇಕು. ಶುಕ್ರವಾರ ಮನೆಯನ್ನು ಒರೆಸುವಂತಹ ಸಂದರ್ಭದಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಶುಭ್ರಗೊಳಿಸ್ಕೋಬೇಕು. ಮನೆಗೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಿಸಿಕೊಳ್ಬೇಕು. ಪ್ರತಿ ಶುಕ್ರವಾರ ಹೀಗೆ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ದೂರವಾಗಿ ಧನಾಭಿವೃದ್ಧಿಯಾಗುತ್ತದೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಪೂರ್ತಿ ತೊಲಗಿ ಹೋಗುತ್ತದೆ. ಅಲ್ಲದೆ ಹೊಸ್ತಿಲಿಗೆ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಡಬೇಕು. ಅಷ್ಟದಳ ಪದ್ಮ ರಂಗೋಲಿ ಅಂದರೆ ಲಕ್ಷ್ಮೀ ದೇವಿಗೆ ಬಹಳ ಪ್ರೀತಿಕರವಾದದ್ದು. ಆದ್ದರಿಂದ ಪ್ರತಿ ಶುಕ್ರವಾರದ ದಿನ ಮನೆಯ ಮುಂದೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಬೇಕು. ಲಕ್ಷ್ಮೀ ಕಟಾಕ್ಷ ನಿಮ್ಮ ಮನೆಯ ಮೇಲೆ ಸದಾಕಾಲ ಇರುತ್ತೆ. ಮನೆಯಲ್ಲಿ ಪೂಜೆ ಪ್ರಾರಂಭಿಸುವ ಮುನ್ನ ಪೂಜಾ ಮಂದಿರದಲ್ಲೂ ಸಹ ಒಂದು ಅಷ್ಟದಳ ಪದ್ಮ ರಂಗೋಲಿ ಬರೆದು ಪೂಜೆ ಪ್ರಾರಂಭಿಸಬೇಕು. ಮೊದಲು ಲಕ್ಷ್ಮೀ ಫೋಟೋವನ್ನು ಶುಭ್ರಗೊಳಿಸಿಕೊಂಡು ಅರಿಶಿಣದ ಕುಂಕುಮವನ್ನು ಬೊಟ್ಟುಗಳನ್ನು ಇಟ್ಟು ಲಕ್ಷ್ಮೀ ದೇವಿಯ ಫೋಟೋಕ್ಕೆ ಹೂವಿನಿಂದ ಅಲಂಕರಿಸ್ಕೊಳ್ಬೇಕು. ಗುಲಾಬಿ ಹೂವು ಎಂದರೆ ಲಕ್ಷ್ಮೀ ದೇವಿಗೆ ಬಹಳ ಪ್ರಿಯಕರವಾದಂಥದ್ದು. ಆದ್ದರಿಂದ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡುವಾಗ ಲಕ್ಷ್ಮೀ ದೇವಿಗೆ ಗುಲಾಬಿ ಹೂವಿಂದ ಅಲಂಕರಿಸಿ ನೀವು ಮಾಡುವಂತಹ ಪೂಜೆ 2 ಪಟ್ಟು ಪುಣ್ಯ ಫಲವನ್ನು ಲಭಿಸುತ್ತೆ. ಲಕ್ಷ್ಮೀ ದೇವಿ ಫೋಟೋಗೆ 5 ಗುಲಾಬಿ ಹೂವನ್ನು ಇಟ್ಟು ನಿಮ್ಮ ಮನಸ್ಸಲ್ಲಿರುವಂತಹ ಕೋರಿಕೆಯನ್ನು ಕೇಳ್ಕೊಳ್ಳಿ.
ಹೀಗೆ ನೀವು ಕೋರಿಕೆಗಳನ್ನು ಬೇಡ್ಕೊಂಡ್ರೆ ಸಾಕು, ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹದಿಂದ ಆ ಕೋರಿಕೆಗಳೆಲ್ಲ ನೆರವೇರುತ್ತೆ. ಈ ವಿಧದಲ್ಲಿ ಅಮ್ಮನವರನ್ನ ಅಲಂಕರಿಸಿಕೊಂಡು ಮೊದಲು ಗಣಪತಿಯನ್ನ ಪೂಜಿಸಬೇಕು. ಮೊದಲು ಒಂದು ಅರಿಶಿಣದ ಗಣಪತಿಯನ್ನ ಮಾಡ್ಕೊಳ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಗಣಪತಿಯ ಚಿಕ್ಕ ವಿಗ್ರಹವಿದ್ರೆ ಅದನ್ನೇ ನೀವು ಪೂಜಿಸ್ಬೋದು. ಕುಂಕುಮದ ಬೊಟ್ಟುಗಳನ್ನು ಇಟ್ಟು, ಹೂವನ್ನು ಇಟ್ಟು, ಅನಂತರವಾಗಿ ಗರಿಕೆಯನ್ನು ಸಮರ್ಪಿಸಬೇಕು. ನಿಮ್ಮ ಕುಟುಂಬದಲ್ಲಿರುವಂತಹ ಎಲ್ಲ ಸಮಸ್ಯೆಗಳೆಲ್ಲ ಕೂಡ ತೊಲಗಿ ಹೋಗುತ್ತದೆ. ಅಷ್ಟ ಐಶ್ವರ್ಯ ಪಡೆಯಬೇಕೆಂದರೆ ಗಣಪತಿ ಪೂಜಿಸಿದ ನಂತರವಷ್ಟೇ ಲಕ್ಷ್ಮೀ ದೇವಿಯನ್ನು ಪೂಜಿಸಬೇಕು. ಶುಕ್ರವಾರ ಮಾಡುವ ಲಕ್ಷ್ಮೀ ಪೂಜೆಯಲ್ಲಿ ಖಚಿತವಾಗಿ 2 ದೀಪ ಬೆಳಗಿಸಬೇಕು. ಮೊದಲ ದೀಪ ಲಕ್ಷ್ಮೀ ದೇವಿಗೆ ಅಂಕಿತವಾಗಿದ್ದರೆ ಇನ್ನೂ ಒಂದು ದೀಪ ವಿಷ್ಣು ದೇವರಿಗೆ ಅಂಕಿತ. ಅದರಿಂದ ಶುಕ್ರವಾರ ಹೀಗೆ ಪೂಜೆ ಮಾಡಿಕೊಂಡು ನಿಮ್ಮ ಪೂಜಾ ಮಂದಿರದಲ್ಲಿ 2 ದೀಪ ಬೆಳಗಿಸಬೇಕು. ನಿಮ್ಮ ಮನೆಗೆ ಅಷ್ಟೈಶ್ವರ್ಯವು ಲಭಿಸುತ್ತದೆ. ಬೇರೆ ಎಣ್ಣೆಗಿಂತ ಹಸುವಿನ ತುಪ್ಪ ಬಹಳ ಶ್ರೇಷ್ಠವಾದದ್ದು. ಆದ್ರಿಂದ ಶುಕ್ರವಾರದ ದಿನ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿದರೆ ಲಕ್ಷ್ಮೀ ದೇವಿ ಶೀಘ್ರವಾಗಿ ಪ್ರಸನ್ನವಾಗತ್ತೆ. ಮನೆಯಲ್ಲಿ ದುಡ್ಡಿನ ಕಷ್ಟ ತೊಲಗಿ ಹೋಗುತ್ತೆ. ಮನೆಯಲ್ಲಿ ಸಿರಿ ಸಂಪತ್ತಿಗೆ ಕೊರತೆ ಇರಲ್ಲ. ದೀಪಕ್ಕೆ 5 ಬತ್ತಿ ಹಾಕಿ ಹಸುವಿನ ತುಪ್ಪದಿಂದ ದೀಪಾರಾಧನೆ ಮಾಡಿ. ಇನ್ನು ಲಕ್ಷ್ಮೀ ಪೂಜೆಯಲ್ಲಿ ನೈವೇದ್ಯಕ್ಕೆ ಸಿಹಿ ಪದಾರ್ಥವನ್ನು ನಿವೇದಿಸಿ. ಅಲ್ಲದೆ ಲಕ್ಷ್ಮೀ ಪೂಜೆಯಲ್ಲಿ ವಿಶೇಷವಾಗಿ 5 ವಿಳೆದೆಲೆಯನ್ನು ಲಕ್ಷ್ಮೀ ದೇವಿಗೆ ಸಮರ್ಪಿಸಬೇಕು. ಯಾಕಂದರೆ ವಿಳೆದೆಲೆ ಧನಲಕ್ಷ್ಮಿಯನ್ನು ಆಕರ್ಷಿಸುತ್ತದೆ. ಆದ್ದರಿಂದ 5 ವಿಳೆದೆಲೆಯನ್ನು ತೆಗೆದುಕೊಂಡು ಅದರ ಮೇಲೆ 11 ರೂ ನಾಣ್ಯವನ್ನು ಇಡಬೇಕಾಗುತ್ತೆ. ಪೂಜೆ ಪೂರ್ತಿಯಾದ ನಂತರ ಈ 11 ರೂ ಅನ್ನ ತೆಗೆದುಕೊಂಡು ನಿಮ್ಮ ಬೀರುವಿನಲ್ಲಿ ಇಡಬೇಕಾಗತ್ತೆ. ಬೀರುವಿನಲ್ಲಿ ನೀವು ಹಣ ಇಡುವಂಥ ಜಾಗದಲ್ಲಿ ಇಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಆದಾಯ ಹೆಚ್ಚಾಗುತ್ತದೆ. ಲಕ್ಷ್ಮೀ ದೇವಿ ಅನುಗ್ರಹದಿಂದ ಶೀಘ್ರದಲ್ಲೇ ನೀವು ಶ್ರೀಮಂತರಾಗುವ ಅವಕಾಶ ಒದಗಿ ಬರುತ್ತದೆ. ಹೀಗೆ ಪೂಜೆ ಮಾಡುವ ಸಮಯದಲ್ಲಿ ಶ್ರೀ ಸೂಕ್ತ ಹೇಳಿಕೊಂಡರೆ ಬಹಳ ಒಳ್ಳೆಯದು. ಹೇಳಿಕೊಳ್ಳಲು ಸಾಧ್ಯವಾಗದೇ ಇರುವವರು ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಪಠನೆ ಮಾಡಿ ಅಥವಾ 108 ಬಾರಿ ಆದರೂ ಜಪಿಸಿ. ಅಲ್ಲದೆ ಪ್ರತಿ ಶುಕ್ರವಾರದ ದಿನ ಕನಕಧಾರ ಸ್ತೋತ್ರ ಪಠನೆ ಮಾಡಿ. ಹೀಗೆ ಮಾಡೋದ್ರಿಂದ ಅಪಾರ ಧನ ಪ್ರಾಪ್ತಿಯಾಗುತ್ತಾ ಬರುತ್ತದೆ. ಯಾರು ಹಣಕಾಸಿನ ಸಮಸ್ಯೆಯನ್ನು ಅನುಭವಿಸುತ್ತಿದ್ದೀರೋ ಅಂಥವರು ಶುಕ್ರವಾರದ ಪೂಜೆ ಮಾಡುವಾಗ 2 ಒಣಖರ್ಜೂರವನ್ನು ನೈವೇದ್ಯವಾಗಿ ಸಮರ್ಪಿಸಿ. ಕೊನೆಯದಾಗಿ ಅಮ್ಮನವರಿಗೆ ಆರತಿಯನ್ನು ಸಮರ್ಪಿಸಿ ನಮಸ್ಕರಿಸಿಕೊಳ್ಳಿ. ಪೂಜೆಗೆ ಇಟ್ಟ ವಿಳೆದೆಲೆಯನ್ನು ತೆಗೆದುಕೊಂಡು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ. ಮನೆಯಲ್ಲಿರುವಂತಹ ನೆಗೆಟಿವಿಟಿ, ನರದೃಷ್ಟಿ ಸಂಪೂರ್ಣವಾಗಿ ತೊಲಗಿ ಹೋಗುತ್ತದೆ. ನಿಮ್ಮ ಮನೆಗೆ ಲಕ್ಷ್ಮೀ ದೇವಿ ಆಗಮಿಸುತ್ತಾರೆ. ಈ ವಿಧದಲ್ಲಿ ಲಕ್ಷ್ಮೀ ದೇವಿಯನ್ನ ಪೂಜಿಸಿ ಸಾಯಂಕಾಲ 6 ಗಂಟೆಯ ಸಮಯದಲ್ಲಿ ಮನೆಯ ಮುಂದೆ 2 ಮಣ್ಣಿನ ದೀಪವನ್ನು ಬೆಳಗಿಸಿ ಸಾಯಂಕಾಲ ಬೆಳಗಿಸುವಂಥ ದೀಪದಿಂದ ಲಕ್ಷ್ಮೀದೇವಿ ಶೀಘ್ರವಾಗಿ ಪ್ರಸನ್ನಳಾಗುತ್ತಾಳೆ. ಹೀಗೆ ಶುಕ್ರವಾರ ಪೂಜಿಸಿದ ನಂತರ ಒಂದು ಗಾಜು ಬಟ್ಟಲಿನಲ್ಲಿ ಕಲ್ಲುಪ್ಪು ಹಾಗೂ 4 ಲವಂಗವನ್ನು ಹಾಕಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿ ವಿಪರೀತ ಧನ ಪ್ರಾಪ್ತಿಯಾಗುತ್ತದೆ. ಉತ್ತರ ದಿಕ್ಕನ್ನ ಕುಬೇರ ದಿಕ್ಕು ಎನ್ನಲಾಗುತ್ತದೆ. ಕುಬೇರ ಸಂಪಾದನೆಗೆ ಅಧಿಪತಿ. ಆದ್ರಿಂದ ಪ್ರತಿ ಶುಕ್ರವಾರದ ದಿನ ನಿಮ್ಮ ಮನೆಯ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಿಸಿ ಶುಭ್ರಗೊಳಿಸಿಕೊಳ್ಳಿ. ಉತ್ತರ ದಿಕ್ಕು ಎಷ್ಟು ಶುಭ್ರವಾಗಿರುತ್ತೋ ಮನೆಯ ಸಂಪಾದನೆ ಅಷ್ಟು ಹೆಚ್ಚಾಗುತ್ತದೆ. ಶುಕ್ರವಾರ ಮನೆಯಲ್ಲಿ ಪೂಜೆ ಮಾಡುವವರು ಹಳದಿ ಬಣ್ಣದ ಬಟ್ಟೆ ಧರಿಸಿದರೆ ಬಹಳ ಒಳ್ಳೆಯದು. ಅಲ್ಲದೆ ಶುಕ್ರವಾರ ರಾತ್ರಿ ನಿದ್ರಿಸುವ ಮುಂದೆ ಒಂದು ಚಿಕ್ಕ ಬಟ್ಟಲಿನಲ್ಲಿ ಅಕ್ಕಿಯನ್ನು ಹಾಕಿ ಆ ಒಂದು ಅಕ್ಕಿಯನ್ನು ನಿಮ್ಮ ಪೂಜಾ ಮಂದಿರದಲ್ಲಿ ಇರುವ ಲಕ್ಷ್ಮೀದೇವಿ ಫೋಟೋ ಮುಂದೆ ಇಡಿ. ನಿಮ್ಮ ಮನೆಗೆ ಬಹಳ ಅದೃಷ್ಟ ಕೂಡಿ ಬರುತ್ತದೆ. ಕುಟುಂಬದಲ್ಲಿರುವ ಸದಸ್ಯರೆಲ್ಲರೂ ಸುಖ ಸಂತೋಷದಿಂದ ಜೀವಿಸುತ್ತಾರೆ. ಮರುದಿನ ಬೆಳಗ್ಗೆ ಅದರಿಂದ ಏನಾದರೂ ಸಿಹಿ ನೈವೇದ್ಯ ಮಾಡಿ ಅಮ್ಮನವರಿಗೆ ಸಮರ್ಪಿಸಿ ಅನಂತರವಾಗಿ ಇದನ್ನು ನೀವು ಕೂಡ ಸೇವಿಸಬಹುದು. ಲಕ್ಷ್ಮೀದೇವಿ ತುಳಸಿ ಗಿಡದಲ್ಲಿ ನಿವಾಸಿಸಿರುತ್ತಾರೆ. ಆದ್ರಿಂದ ಪ್ರತಿ ಶುಕ್ರವಾರ ತುಳಸಿ ದೇವಿಯನ್ನ ಪೂಜಿಸಬೇಕು. ಹಾಗೆ ಒಂದು ದೀಪವನ್ನ ಬೆಳಗಿಸಬೇಕು. 5 ಪ್ರದಕ್ಷಿಣೆ ಮಾಡಿ ನಿಮ್ಮ ಮನೆಯಲ್ಲಿ ಸಂಪಾದನೆ 2 ಪಟ್ಟು ಹೆಚ್ಚಾಗುತ್ತದೆ. ನಿಮ್ಮ ಮನೆಗೆ ಆಕಸ್ಮಿಕ ಧನಲಾಭವಾಗುತ್ತೆ. ಹಾಗೆಯೇ ಶುಕ್ರವಾರದ ದಿನ ಬೆಣ್ಣೆಯನ್ನು ಯಾವುದೇ ಕಾರಣಕ್ಕೂ ಕರಗಿಸಬಾರ್ದು. ಲಕ್ಷ್ಮೀ ದೇವಿಗೆ ಬೆಣ್ಣೆ ಅಂದರೆ ಬಹಳ ಪ್ರಿಯವಾದಂಥದ್ದು. ಆದ್ದರಿಂದ ಶುಕ್ರವಾರದ ದಿನ ಬೆಣ್ಣೆಯನ್ನು ಕರಗಿಸಬಾರ್ದು. ಕರಗಿಸಿದರೆ ದಾರಿದ್ರ್ಯ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದ ದಿನ ಅಪ್ಪಿತಪ್ಪಿಯೂ ಕಪ್ಪು ಬಣ್ಣದ ವಸ್ತ್ರಗಳನ್ನು ಧರಿಸಬಾರ್ದು. ಇದರಿಂದ ಶನಿದೋಷ ಉಂಟಾಗುತ್ತೆ. ಅಲ್ಲದೆ ಶುಕ್ರವಾರದ ದಿನ ಮಾಂಸಾಹಾರ ಸೇವಿಸಬಾರ್ದು. ಶುಕ್ರವಾರ ಕೂದಲು ಕತ್ತರಿಸುವುದಾಗಲಿ ಉಗುರನ್ನು ಕತ್ತರಿಸುವುದಾಗಲಿ ಮಾಡಬಾರ್ದು. ಈ ರೀತಿ ಮಾಡೋದ್ರಿಂದ ನಿಮಗೆ ಸಮಸ್ಯೆಗಳಿಗೆ ಗುರಿಯಾಗ್ತೀರಾ ಅಂತಲೇ ಹೇಳಲಾಗುತ್ತೆ. ಈ ಪ್ರಕಾರದಲ್ಲಿ ಪೂಜಿಸಿ ಕೆಲವೊಂದು ನಿಯಮಾವಳಿಗಳನ್ನು ಪ್ರತಿ ಶುಕ್ರವಾರ ನೀವು ಅನುಸರಿಸೋದ್ರಿಂದ ಲಕ್ಷ್ಮೀದೇವಿ ಶೀಘ್ರವಾಗಿ ನಿಮ್ಮ ಮನೆಯಲ್ಲಿ ಪ್ರಸನ್ನಳಾಗಿ ಬೇಡಿದ ವರಗಳನ್ನು ನೀಡ್ತಾಳೆ, ಅನುಗ್ರಹ ಕೂಡ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಇಷ್ಟೇ. ಸ್ನೇಹಿತರೆ, ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.